ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ Kannada 3D city ವಾಹಿನಿಗೆ ಸ್ವಾಗತ. ಇಂದು ನಾವು ನೋಡುತ್ತಿರುವ ವಿಡಿಯೋ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗದ ಬಗೆಗಿನ ಸಂಪೂರ್ಣವಾದ ಮಾಹಿತಿಯಾಗಿರುತ್ತದೆ. ಕಡೆವರೆಗೂ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ. ವೀಕ್ಷಕರೇ, ಶಿವನಿಗೆ ಸಂಬಂಧಿಸಿದಂತೆ ಜಗತ್ತಿನಾದ್ಯಂತ ಹಲವಾರು ಪೂಜಾ ಸ್ಥಳಗಳು, ಹಲವಾರು ಮಂದಿರಗಳು ಇವೆ. ಆದರೆ ಭಾರತದಾದ್ಯಂತ ವ್ಯಾಪಿಸಿರುವ ಶಿವನ ಜ್ಯೋತಿರ್ಲಿಂಗಗಳ ಸ್ವತಃ ಶಿವನೇ ಅಲ್ಲಿ ವಾಸಿಸುತ್ತಾನೆ ಎಂಬುದು ಅಲ್ಲಿನ ಪ್ರಮುಖ ಸಂಗತಿಯಾಗಿದೆ. ಶಿವನ 12 ಜ್ಯೋತಿರ್ಲಿಂಗದ ಪೈಕಿ ಕಾಶಿಯ ವಿಶ್ವನಾಥ ದೇವಾಲಯ ಏಳನೆಯ ಮತ್ತು ಪ್ರಮುಖವಾದ ಜ್ಯೋತಿರ್ಲಿಂಗವಾಗಿದೆ. ಕಾಶಿ ನಗರವು ಶಿವಭಕ್ತರ ಒಂದು ಪರಮ ಪುಣ್ಯ ಸ್ಥಾನವಾಗಿದೆ. ಇಲ್ಲಿ ಮರಣವನ್ನಪ್ಪುವುದರಿಂದ ನೇರವಾಗಿ ಕೈಲಾಸ ಪ್ರಾಪ್ತಿಯಾಗುತ್ತದೆಂದು ಮತ್ತು ಜೀವನ ಮರಣ ಚಕ್ರದಿಂದ ಶಾಶ್ವತವಾಗಿ ಮುಕ್ತಿಯನ್ನು ಪಡೆಯುತ್ತಾರೆ ಎಂಬುದು ಇಲ್ಲಿನ ಭಕ್ತರ ನಂಬಿಕೆಯಾಗಿದೆ. ಕಾಶಿಯಲ್ಲಿ ಕೇವಲ ಮರಣವನ್ನಪ್ಪುವುದಷ್ಟೇ ಅಲ್ಲದೆ ಇಲ್ಲಿನ ಪ್ರಮುಖ ಆಕರ್ಷಣೆಯಾದ ಗಂಗಾ ನದಿಯಲ್ಲಿ ಆಸ್ತಿಯನ್ನು ವಿಸರ್ಜಿಸುವುದರಿಂದ ಮತ್ತು ಇಲ್ಲಿ ಪಿಂಡದಾನ ಮಾಡುವುದರಿಂದ ಪಿತೃದೋಷ, ಹಿರಿಯರ ಆತ್ಮಕ್ಕೆ ಶಾಂತಿಯನ್ನು ಶಿವನು ಕರುಣಿಸುತ್ತಾನೆ ಎಂಬುದು ಇಲ್ಲಿನ ನಂಬಿಕೆಯಾಗಿದೆ. ಕಾಶಿ ನಗರವು ಯಾಕಿಷ್ಟು ಪ್ರಾಮುಖ್ಯತೆಯನ್ನು ಪಡೆದಿದೆ ಮತ್ತು ಈ ದೇವಾಲಯದ ಉಗಮ ಮತ್ತು ಕಾಶಿ ನಗರದ ಬಗ್ಗೆ ನಾವು ನೋಡುವುದಾದರೆ, ಕಾಶಿ ನಗರವು ಸಾವಿರಾರು ವರ್ಷಗಳ ಪುರಾಣ ಇತಿಹಾಸವನ್ನು ಹೊಂದಿದೆ. ಅನೇಕ ಜನ ಮಹಾ ತಪಸ್ವಿಗಳು ಕಾಶಿಯಲ್ಲಿ ತಮ್ಮ ಸಾಧನೆಯನ್ನು ಕಂಡುಕೊಂಡಿದ್ದಾರೆ. ಸಾಕ್ಷಾತ್ ಶಿವನೇ ತನ್ನ ಮಡದಿಯಾದ ಪಾರ್ವತಿ ಜೊತೆಗೆ ಶಾಶ್ವತವಾಗಿ ನೆಲೆಸಿರುವ ಸ್ಥಳವನ್ನು ಕಾಶಿ ಎಂದು ಹೆಸರಿಸಬಹುದು. ಶಿವಪುರಾಣದ ಉಲ್ಲೇಖಗಳ ಪ್ರಕಾರ ಕಾಶಿ ನಗರವು ಸೃಷ್ಟಿಯ ಪ್ರಾರಂಭದಲ್ಲಿ ನಿರ್ಮಿಸಿದ ಮೊದಲ ನಗರವಾಗಿದೆ ಮತ್ತು ಸಾಕ್ಷಾತ್ ಶಿವನು ಕೈಲಾಸದಿಂದ ಭೂಮಿಯ ಮೇಲೆ ತನ್ನ ತಪಸ್ಸಿಗೆ ಆಯ್ಕೆ ಮಾಡಿಕೊಂಡು ಹಾಗೂ 1000 ವರ್ಷಗಳ ಕಾಲ ಇಲ್ಲೇ ತನ್ನ ತಪಸ್ಸನ್ನು ಆಚರಿಸಿದ ಸ್ಥಳವೂ ಕೂಡ ಕಾಶಿಯೇ ಆಗಿದೆ. ಮತ್ತು ಶಿವನು ಪ್ರಥಮವಾಗಿ ಭೂಮಿಗೆ ತನ್ನ ಕಾಲನ್ನು ಇಡುವ ಸ್ಥಳವೇ ಈ ಕಾಶಿ ನಗರ ಎಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಸ್ಕಂದಪುರಾಣದಲ್ಲಿ ಉಲ್ಲೇಖಿಸಿದಂತೆ ಶಿವನೇ ಕಾಶಿ ನಗರವನ್ನು ತನ್ನ ತ್ರಿಶೂಲದ ತುದಿಯಲ್ಲಿ ನಿರ್ಮಿಸಿದನು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಕಾಶಿಯನ್ನು ಅವಿಮುಕ್ತ ಕ್ಷೇತ್ರ ಎಂದು ಹೇಳುತ್ತಾರೆ, ಅಂದರೆ ಶಿವನು ಎಂದಿಗೂ ಬಿಡದ ಕ್ಷೇತ್ರವೆಂದು. ಇನ್ನ ಕಾಶಿ ನಗರವು ಶಿವನ ಅತ್ಯಂತ ನೆಚ್ಚಿನ ಸ್ಥಳವಾಗಿದ್ದು, ಭೂಮಿಯಲ್ಲಿ ಪ್ರಳಯದ ಸಮಯದಲ್ಲಿಯೂ ಇಡೀ ಭೂಮಿ ನಾಶವಾದರೂ ಕಾಶಿ ನಗರವನ್ನು ಶಿವನ ತ್ರಿಶೂಲದಿಂದ ಎತ್ತಿ ಹಿಡಿದು ಶಿವನು ರಕ್ಷಿಸುತ್ತಾನೆ ಎಂಬುದು ಕೂಡ ಶಿವಪುರಾಣದ ಉಲ್ಲೇಖಿಸಲಾದ ಸಂಗತಿಯಾಗಿದೆ. ಹಾಗೂ ಇಲ್ಲಿ ಶಿವನ ಜಟೆಯಿಂದ ಹರಿದ ಗಂಗೆಗೆ ಕಾಶಿಯನ್ನು ಪ್ರವೇಶಿಸಿದರಿಂದ ಅವಳಿಗೆ ಎಲ್ಲರ ಪಾಪವನ್ನು ತೊಳೆಯುವ ಪಾಪನಾಶಿನಿಯಾಗಿ ಬದಲಾಗುತ್ತಾಳೆ ಎಂದು ಶಿವಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಮತ್ತು ಕಾಶಿಯಲ್ಲಿನ ವಿಶ್ವೇಶ್ವರ ಜ್ಯೋತಿರ್ಲಿಂಗ ಹೇಗೆ ಇಲ್ಲಿ ಸ್ಥಾಪಿತವಾಯಿತೆಂದು ನಾವು ಗಮನಿಸಿದರೆ, ಸೃಷ್ಟಿಯ ಸಮಯದಲ್ಲಿ ಮಹಾವಿಷ್ಣು ಮಾತ್ರವಷ್ಟೇ ತಮ್ಮ ಯೋಗಾನಿದ್ರೆಯಲ್ಲಿ ಇರುತ್ತಾರೆ ಮತ್ತು ಅವರ ನಾಭಿಯಿಂದ ಒಂದು ಕಮಲದ ಹೂವು ಚಿಗುರಿ ಅತ್ಯಂತ ಮೇಲೆ ಹೋಗುತ್ತದೆ. ಹೀಗೆ ಮೇಲೇರಿದ ಕಮಲವು ಅನೇಕ ಯುಗಗಳ ನಂತರ ಅರಳುತ್ತದೆ. ಅರಳಿದ ಕಮಲದ ಮಧ್ಯದಲ್ಲಿ ಐದು ತಲೆಯುಳ್ಳ ಬ್ರಹ್ಮನು ಕುಳಿತಿರ್ತಾನೆ. ಬ್ರಹ್ಮನು ಯಾರು, ಅವನ ಉದ್ದೇಶ, ಅವನ ಕಾರ್ಯ ಏನು ಕೂಡ ಬ್ರಹ್ಮನಿಗೆ ತಿಳಿದಿರುವುದಿಲ್ಲ. ಮತ್ತು ತಾನು ಕುಳಿತಿದ್ದ ಕಮಲದ ಹೂವಿಂದ ಹೂವಿನ ಕಾಂಡವನ್ನು ಹಿಡಿದು ಕೆಳಗೆ ಇಳಿಯಲಾರಂಭಿಸಿದನು. ಅನೇಕ ಸಹಸ್ರ ಯುಗಗಳು ಕಳೆದರು ಬ್ರಹ್ಮನಿಗೆ ಕಮಲದ ಮೂಲ ಸಿಗುವುದಿಲ್ಲ. ಬ್ರಹ್ಮನು ಸತತ ಪ್ರಯತ್ನದಿಂದ ಹಲವಾರು ಯುಗಗಳ ಸುದೀರ್ಘ ಪ್ರಯಾಣದ ನಂತರ ಮಹಾವಿಷ್ಣು ಮಲಗಿರುವ ಜಾಗಕ್ಕೆ ಬಂದು ತಲುಪುತ್ತಾನೆ. ಮಹಾವಿಷ್ಣುವನ್ನು ನೋಡಿದ ಬ್ರಹ್ಮನು ಅತ್ಯಂತ ಅಹಂಕಾರವಾಗಿಯೇ, ನನ್ನಂತೆ ನೀನು ಕೂಡ ಜನ್ಮವನ್ನು ಪಡೆದಿರುವೆ, ಈ ಸೃಷ್ಟಿಯಲ್ಲಿ ನಾನು ಮೊದಲು ಜನಿಸಿರುವೆ, ಹಾಗಾಗಿ ನೀನು ನನ್ನ ಆಜ್ಞೆಯನ್ನು ಪಾಲನೆ ಮಾಡಬೇಕೆಂದು ಹೇಳುತ್ತಾನೆ. ಇದನ್ನು ಕೇಳಿದ ಮಹಾವಿಷ್ಣು ಬ್ರಹ್ಮನಿಗೆ, ಸೃಷ್ಟಿಯಲ್ಲಿ ಮೊದಲು ಜನಿಸಿರುವುದು ನಾನು, ನನ್ನ ಯೋಗಾನಿದ್ರೆಯಲ್ಲಿ ನನ್ನ ನಾಭಿಯ ಮುಖಾಂತರ ನೀನು ನನ್ನ ಅಂಶದಿಂದ ಜನಿಸಿರುವೆ ಎಂದು ಬ್ರಹ್ಮನಿಗೆ ಹೇಳುತ್ತಾನೆ. ಇದರಿಂದ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ಮಾತಿನ ವಾಗ್ವಾದ ಏರ್ಪಡುತ್ತದೆ. ನಾನು ಅತ್ಯಂತ ಶ್ರೇಷ್ಠ ಎಂಬ ಇಬ್ಬರ ವಾದವು ನೋಡು ನೋಡುತ್ತಿದ್ದಂತೆಯೇ ಅದು ಒಂದು ಭೀಷಣವಾದ ಯುದ್ಧ ಏರ್ಪಡುವ ಹಂತಕ್ಕೆ ಹೋಗಿ ತಲುಪುತ್ತದೆ. ಇನ್ನೇನು ಪರಸ್ಪರ ಒಬ್ಬರ ಮೇಲೆ ಒಬ್ಬರು ಯುದ್ಧವನ್ನು ಆರಂಭಿಸಬೇಕು ಎನ್ನುವಷ್ಟರಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ಮಧ್ಯದಲ್ಲಿ ಒಂದು ಅಗ್ನಿಯಾಕಾರದ ಸ್ತಂಭ ಪ್ರತ್ಯಕ್ಷವಾಗುತ್ತದೆ. ಇಬ್ಬರೂ ಈ ಸ್ತಂಭ ಏನೆಂದು ಹತ್ತಿರ ಹೋದಾಗ ಸ್ತಂಭದಿಂದ ಒಂದು ವಾಣಿಯಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿಗೆ, ನಿಮ್ಮಿಬ್ಬರಲ್ಲಿ ಯಾರು ಮೊದಲು ಈ ಸ್ತಂಭದ ತುದಿ ಅಥವಾ ಸ್ತಂಭದ ಮೇಲ್ಭಾಗವನ್ನು ನೋಡುತ್ತಾರೋ ಅವರು ಅತ್ಯಂತ ಶ್ರೇಷ್ಠರು ಎಂದು ಹೇಳಿ ತಕ್ಷಣವೇ ಆ ಸ್ತಂಭದ ಉದ್ದವು ಮೇಲೆ ಮತ್ತು ಕೆಳಗೆ ಎರಡು ಕಡೆ ಬೆಳೆಯುತ್ತಾ ಹೋಗುತ್ತದೆ. ತಕ್ಷಣವೇ ಮಹಾವಿಷ್ಣುವು ಒಂದು ಹಂದಿಯ ಅವತಾರವನ್ನು ಪಡೆದು ಅಗ್ನಿಸ್ತಂಭದ ಪಾದವನ್ನು ಹುಡುಕುತ್ತಾ ಸಾಗುತ್ತಾರೆ. ಹಾಗೆಯೇ ಬ್ರಹ್ಮನೂ ಕೂಡ ಒಂದು ಹಂಸದ ರೂಪವನ್ನು ಪಡೆದು ಸ್ತಂಭದ ಮೇಲ್ಭಾಗವನ್ನು ಹುಡುಕುತ್ತಾ ಮೇಲಕ್ಕೆ ಹಾರುತ್ತಾನೆ. ಇವರಿಬ್ಬರ ಹುಡುಕಾಟವು ಹಲವಾರು ಸಹಸ್ರ ಯುಗಗಳಷ್ಟು ನಡೆಯುತ್ತದೆ. ಬ್ರಹ್ಮ ಮತ್ತು ವಿಷ್ಣುವಿನ ನಿರಂತರ ಪ್ರಯತ್ನವು ವಿಫಲವಾಗಿ ಕಡೆಗೆ ಇಬ್ಬರು ಕೂಡ ಅಸಹಾಯಕರಾಗಿ ಮರಳುತ್ತಾರೆ. ಮೊದಲಿಗೆ ವಿಷ್ಣುವು, ನನ್ನ ಸೋಲನ್ನು ನಾನು ಒಪ್ಪುತ್ತೇನೆ, ಸ್ತಂಭದ ತುದಿಯನ್ನು ನನ್ನಿಂದ ಪತ್ತೆ ಹಚ್ಚಲು ಸಾಧ್ಯವಾಗಲಿಲ್ಲ ಎನ್ನುತ್ತಾರೆ. ಅದೇ ಸಮಯಕ್ಕೆ ಬ್ರಹ್ಮನು ಅಗ್ನಿಸ್ತಂಭದ ತುದಿಯನ್ನು ನಾನು ನೋಡಿದ್ದಾಗಿ ಅದಕ್ಕೆ ಸಾಕ್ಷಿಯಾಗಿ ಒಂದು ಕೇದಿಗೆ ಪುಷ್ಪವನ್ನು ತನ್ನ ಕೈಯಲ್ಲಿ ಹಿಡಿದು ತಂದಿರುತ್ತಾನೆ. ಬ್ರಹ್ಮನ ಮಾತಿಗೆ ಪೂರಕವಾಗಿ ಕೇದಿಗೆ ಪುಷ್ಪವು ಸುಳ್ಳನ್ನು ನುಡಿಯುತ್ತದೆ. ತಕ್ಷಣವೇ ಅಗ್ನಿಸ್ತಂಭವು ಅಗ್ನಿಶಿವಲಿಂಗ ರೂಪಕ್ಕೆ ಬದಲಾಗಿ ಅದರಿಂದ ಉಗ್ರರೂಪಿ ಶಿವನು ಬ್ರಹ್ಮನ ಮತ್ತು ವಿಷ್ಣುವಿನ ಮುಂದೆ ಪ್ರಕಟವಾಗುತ್ತಾರೆ. ಸತ್ಯವನ್ನು ಮಾತನಾಡಿದ ವಿಷ್ಣುವಿಗೆ ಶಿವನ ಸಮಾನ ಅಧಿಕಾರವನ್ನು ಸೃಷ್ಟಿಯಲ್ಲಿ ಶಿವನು ನೀಡುತ್ತಾನೆ ಮತ್ತು ಸೃಷ್ಟಿಯ ಪಾಲನೆಯ ಕಾರ್ಯವನ್ನು ಶಿವನು ವಹಿಸುತ್ತಾನೆ.
ಮತ್ತು ಅಸತ್ಯವನ್ನು ಉಚ್ಚರಿಸಿದ ಬ್ರಹ್ಮನಿಗೆ ಎಲ್ಲಾ ಪೂಜಾನೆಗೆ ಅರ್ಹನಾಗದಂತೆ ಮತ್ತು ಬ್ರಹ್ಮನ ಸುಳ್ಳಿಗೆ ಪೂರಕವಾಗಿ ಅಸತ್ಯವನ್ನು ಉಚ್ಚರಿಸಿದ ಕೇದಿಗೆ ಪುಷ್ಪವನ್ನು ಶಿವಪೂಜೆಗೆ ಅನರ್ಹವಾಗುವಂತೆ ಶಪಿಸುತ್ತಾನೆ. ಹೀಗೆ ಅಗ್ನಿರೂಪದಲ್ಲಿ ಪ್ರಕಟವಾದ ಶಿವನ ಜ್ಯೋತಿರ್ಲಿಂಗದ ಒಂದು ಅಂಶವೇ ಕಾಶಿಯ ವಿಶ್ವೇಶ್ವರ ಜ್ಯೋತಿರ್ಲಿಂಗವಾಗಿದೆ. ಶಿವನು ಭೂಮಿಯ ಮೇಲೆ ವಾಸ ಮಾಡಲು ಕಾಶಿ ನಗರವನ್ನು ಆಯ್ಕೆ ಮಾಡಿಕೊಂಡು ಭೂಮಿಗೆ ಬಂದ ನಂತರ ಶಿವನ ಹಿಂದೆಯೇ ಅವನ ಪತ್ನಿ ದೇವಿ ಪಾರ್ವತಿಯೂ ಕೂಡ ಬರುತ್ತಾಳೆ. ಕಾಶಿಯಲ್ಲಿ ಪಾರ್ವತಿ ದೇವಿಯು ಅನ್ನಪೂರ್ಣಾದೇವಿಯಾಗಿ ನೆಲೆಸಿದ್ದಾಳೆ. ಕಾಶಿಗೆ ಪಾರ್ವತಿ ದೇವಿಯು ಬಂದು ನೆಲೆಸಿದ್ದರ ಹಿಂದೆಯೂ ಕೂಡ ಒಂದು ಕಥೆ ಇದೆ. ಅದೇನೆಂದರೆ, ಒಮ್ಮೆ ಶಿವನು ಪಾರ್ವತಿ ದೇವಿಗೆ ಸಂಪೂರ್ಣ ಲೋಕವು ಕೇವಲ ಮೋಹಮಾಯೆ ಅಷ್ಟೇ ಎಂದು ಹೇಳುತ್ತಾನೆ. ಆಗ ತಕ್ಷಣವೇ ದೇವಿಯು ಸಮಸ್ತ ಲೋಕದಿಂದ ಅನ್ನವನ್ನು ಅಡಗಿಸುತ್ತಾಳೆ. ಅನ್ನದ ಅಭಾವದಿಂದ ಲೋಕದ ಎಲ್ಲರಲ್ಲೂ ಹಸಿವಿನ ಸಮಸ್ಯೆಯು ಪ್ರಾರಂಭವಾಗುತ್ತದೆ. ಲೋಕದ ಜನರ ಸ್ಥಿತಿಯನ್ನು ಕಂಡಂತಹ ಶಿವನು ತಾನೇ ಸ್ವತಃ ಒಬ್ಬ ಭಿಕ್ಷುಕನ ವೇಷವನ್ನು ಧರಿಸಿ ಪಾರ್ವತಿ ದೇವಿಯಲ್ಲಿ ಅನ್ನವನ್ನು ಬೇಡುತ್ತಾನೆ. ಇದರಿಂದ ತೀವ್ರವಾಗಿ ನೊಂದ ದೇವಿಯು ತನ್ನ ತಪ್ಪಿನ ಅರಿವಾಗಿ ಶಿವನ ಮೂಲಕ ಲೋಕಕ್ಕೆ ಅನ್ನವನ್ನು ನೀಡುತ್ತಾಳೆ ಮತ್ತು ಕಾಶಿಯಲ್ಲಿ ಅನ್ನಪೂರ್ಣೇಶ್ವರಿಯಾಗಿ ನೆಲೆಸುತ್ತಲೇ. ಕಾಶಿ ವಿಶ್ವನಾಥನ ಮತ್ತು ಅನ್ನಪೂರ್ಣಾದೇವಿಯ ಬಗ್ಗೆ ತಿಳಿದ ನಂತರ ಕಾಶಿಯಲ್ಲಿನ ಅತ್ಯಂತ ಪ್ರಮುಖವಾದ ಇನ್ನೊಬ್ಬ ದೇವತೆಯ ಬಗ್ಗೆ ನಾವು ತಿಳಿಯಬೇಕು. ಆ ಪ್ರಮುಖ ದೇವತೆಯೇ ಕಾಲಭೈರವ. ಕಾಶಿಯಲ್ಲಿ ಕಾಲಭೈರವನನ್ನು ಕಾಶಿಯ ಕ್ಷೇತ್ರಪಾಲ ಎಂದು ಕರೆಯುತ್ತಾರೆ. ಯಾಕೆಂದರೆ ಕಾಲಭೈರವನ ಆಜ್ಞೆ ಇಲ್ಲದೆ ಕಾಶಿನಗರವನ್ನು ಪ್ರವೇಶಿಸುವುದು ಅಸಾಧ್ಯ. ಪುರಾಣದಲ್ಲಿ ಉಲ್ಲೇಖಿಸಿದಂತೆ ಒಮ್ಮೆ ಬ್ರಹ್ಮಾದೇವನು ಧ್ಯಾನದಲ್ಲಿ ಕುಳಿತಿರುವಾಗ ಬ್ರಹ್ಮನ ನಾಲ್ಕು ತಲೆಗಳು ಧ್ಯಾನದಲ್ಲಿ ಮಗ್ನನಾಗಿದ್ದಾಗ ಬ್ರಾಹ್ಮಣ ಐದನೆಯ ತಲೆಯು ವೇದಗಳನ್ನು ಅವಮಾನಿಸುತ್ತಾ ಕೋಪದಿಂದ ಅವುಗಳನ್ನು ನಷ್ಟ ಮಾಡಬೇಕೆಂದು ಹೇಳುತ್ತಿರುತ್ತದೆ. ಅದನ್ನು ನೋಡಿದ ಶಿವನು ಅತ್ಯಂತ ಕ್ರೋಧದಿಂದ ತನ್ನ ಕಾಲಭೈರವ ಅವತಾರವನ್ನು ಧರಿಸುತ್ತಾನೆ. ಹೀಗೆ ಕ್ರೋಧದಿಂದ ಕಾಲಭೈರವನು ಬ್ರಾಹ್ಮಣ ಐದನೆಯ ತಲೆಯನ್ನು ತನ್ನ ಉಗುರುಗಳಿಂದ ಕಿತ್ತು ಬಿಡುತ್ತಾನೆ. ಹೀಗೆ ಬ್ರಹ್ಮನ ತಲೆಯನ್ನು ಕಡಿದಿದ್ದಕ್ಕೆ ಭೈರವನಿಗೆ ಬ್ರಹ್ಮಹತ್ಯಾ ದೋಷವು ತಾಕುತ್ತದೆ ಮತ್ತು ಬ್ರಹ್ಮನ ಶರೀರದಿಂದ ಬೇರ್ಪಟ್ಟ ಐದನೆಯ ತಲೆಯು ಭೈರವನ ಕೈಯಲ್ಲೇ ಅಂಟಿಬಿಡುತ್ತದೆ ಮತ್ತು ಅದು ಭೈರವನು ಎಷ್ಟೇ ಪ್ರಯತ್ನಪಟ್ಟರೂ ಬೇರ್ಪಡುವುದಿಲ್ಲ. ಬ್ರಹ್ಮಹತ್ಯಾ ದೋಷದ ಪರಿಹಾರಕ್ಕೆ ಭೈರವನು ಭಿಕ್ಷುವಿನಂತೆ ಲೋಕ ಪರ್ಯಟನೆ ಮಾಡುತ್ತಾನೆ. ಕೊನೆಗೆ ಕಾಶಿಗೆ ಬಂದ ಭೈರವನು ಇಲ್ಲಿನ ಒಂದು ಕುಂಡದಲ್ಲಿ ಸ್ನಾನವನ್ನು ಮಾಡಿದ ತಕ್ಷಣ ಬ್ರಹ್ಮ ಆ ಕಪಾಲವು ತನ್ನ ಕೈಯಿಂದ ಬಿಟ್ಟು ಬ್ರಹ್ಮಹತ್ಯಾ ದೋಷದಿಂದ ಮುಕ್ತನಾಗುತ್ತಾನೆ ಮತ್ತು ಭೈರವನಿಗೆ ಬ್ರಹ್ಮಹತ್ಯಾ ದೋಷದಿಂದ ಮುಕ್ತಿಯನ್ನು ದೊರಕಿಸಿದ ಕುಂಡವನ್ನು ಕಪಾಲಮೋಚನ ತೀರ್ಥವೆಂದು ಇಂದಿಗೂ ಕಾಶಿಯಲ್ಲಿ ಸಾವಿರಾರು ಭಕ್ತರ ನಂಬಿಕೆಗೆ ಸಾಕ್ಷಿಯಾಗಿದೆ. ಅಂದಿನಿಂದ ಭೈರವನು ಕಾಶಿ ನಗರದಲ್ಲಿ ನೆಲೆ ನಿಂತು ನಗರವನ್ನು ರಕ್ಷಿಸುತ್ತಾನೆ ಎಂಬುದು ಇಲ್ಲಿನ ಇತಿಹಾಸ. ಕಾಶಿ ನಗರ ಎಂದ ತಕ್ಷಣ ಆಲೋಚನೆಗೆ ಬರುವುದು ಕಾಶಿಯಲ್ಲಿನ ಸ್ಮಶಾನ.
ಹೌದು, ಇಲ್ಲಿನ ಮಣಿಕರ್ಣಿಕ ಘಾಟ್ನಲ್ಲಿರುವ ಸ್ಮಶಾನವು ಸಾವಿರಾರು ಶವಗಳನ್ನು ದಹಿಸುತ್ತಿರುತ್ತದೆ. ಮಣಿಕರ್ಣಿಕ ಘಾಟ್ನಲ್ಲಿ ಒಂದು ದಹನ ಜ್ವಾಲೆಯಿಂದ ಆ ಜ್ವಾಲೆಯ ಸಹಸ್ರಾರು ವರ್ಷಗಳಿಂದ ಎಂದೂ ಆರದೆ ನಿರಂತರವಾಗಿ ಈಗಲೂ ಕೂಡ ಉರಿಯುತ್ತಲೇ ಇದೆ ಎಂಬುದನ್ನು ಇಲ್ಲಿನ ವಿಶೇಷವಾಗಿದೆ. ಒಮ್ಮೆ ಮಹಾವಿಷ್ಣು 1000 ವರ್ಷಗಳ ಕಾಲ ತಪಸ್ಸನ್ನು ಮಾಡುತ್ತಾರೆ ಮತ್ತು ಅವರು ತಮ್ಮ ಸುದರ್ಶನ ಚಕ್ರದಲ್ಲಿ ಒಂದು ಹೊಂಡವನ್ನು ನಿರ್ಮಿಸುತ್ತಾರೆ. ಆ ಹೊಂಡವು ಚಕ್ರಕುಂಡ ಎಂದು ಇಂದಿಗೂ ಹೆಸರುವಾಸಿ. ಸತಿದೇವಿಯ ಮೃತದೇಹವನ್ನು ಶಿವನ್ನು ಹೊತ್ತು ತಿರುಗುವಾಗ ವಿಷ್ಣು ಸತಿದೇವಿಯ ದೇಹವನ್ನು ತನ್ನ ಸುದರ್ಶನ ಚಕ್ರದಿಂದ ತುಂಡು ಮಾಡುತ್ತಾನೆ ಮತ್ತು ಸತಿದೇವಿಯ ಕಿವಿಯೋಲೆ ಬಿದ್ದ ಸ್ಥಳವೇ ಮಣಿಕರ್ಣಿಕಾ ಎಂದು ಪ್ರಸಿದ್ಧವಾಗಿದೆ. ಸ್ವತಃ ಶಿವನೇ ಕಾಶಿಯಲ್ಲಿ ಮೃತಪಡುವವರ ಕಿವಿಯಲ್ಲಿ ಸಾವಿನ ಸಮಯಕ್ಕೆ ತಾರಕ ಮಂತ್ರವನ್ನು ಹೇಳುತ್ತಾನೆ ಮತ್ತು ಅವರು ಅಲ್ಲಿಂದ ಜನನ ಮತ್ತು ಮರಣದ ಚಕ್ರದಿಂದ ಮುಕ್ತರಾಗುತ್ತಾರೆ ಎಂಬ ಪ್ರತೀತಿ ಇದೆ. ಕಾಶಿ ನಗರವು ಪುಣ್ಯಭೂಮಿಯಾದ್ದರಿಂದ ಇಲ್ಲಿ ಆಧ್ಯಾತ್ಮದ ಸಾಧನೆ ಮಾಡುವವರು, ತಂತ್ರ ಸಾಧನೆ ಮಾಡುವವರು ಮತ್ತು ಎಲ್ಲ ಅಘೋರಿಗಳ ಕೂಡ ತಮ್ಮ ಕರ್ಮಭೂಮಿಯನ್ನಾಗಿಸಿ ತಮ್ಮ ತಮ್ಮ ಸಾಧನೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುತ್ತಾರೆ. ಅಲ್ಲದೆ ಕಾಶಿ ನಗರದಲ್ಲಿ ಹರಿಯುವ ಗಂಗಾ ನದಿಯು ಜನರ ಪಾಪವನ್ನು ಯುಗಾಯುಗಗಳಿಂದ ತೊಳೆದು ಪಾಪನಾಶಿನಿಯಾಗಿದ್ದಾಳೆ. ಕಾಶಿಗೆ ಹೋಗುವ ಎಲ್ಲರೂ ಇಲ್ಲಿನ ಗಂಗೆಯನ್ನು ತೀರ್ಥ ಸ್ವರೂಪವಾಗಿ ತೆಗೆದುಕೊಂಡು ಹೋಗುವುದು ಇಲ್ಲಿನ ವಿಶೇಷವಾಗಿದೆ. ಮತ್ತು ಕಲಿಯುಗದ ಅಂತ್ಯಕ್ಕೆ ಕಾಶಿಯಲ್ಲಿನ ಗಂಗಾ ನದಿಯು ಸಂಪೂರ್ಣವಾಗಿ ಬತ್ತು ಹೋಗಿ ಕೇವಲ ಮರಳು ಮಾತ್ರವಷ್ಟೇ ಉಳಿಯುತ್ತದೆ ಎಂದು ಭವಿಷ್ಯ ಪುರಾಣದಲ್ಲಿ ಮತ್ತು ಕಲ್ಕಿ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಕಾಶಿ ದೇವಾಲಯವು ಹಲವಾರು ಭಾರೀ ಅಫ್ಘಾನ್ ದಾಳಿಕೋರರು ಮತ್ತು ಇತರೆ ಧರ್ಮೀಯರ ದಾಳಿಗೆ ಒಳಗಾಗಿ ನಾಶವಾದರು. ಈ ದೇವಾಲಯವನ್ನು 1780ರಲ್ಲಿ ಅಹಲ್ಯಾಬಾಯಿ ಹೋಳ್ಕರ್ ಅವರು ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡಿದರು ಮತ್ತು ಸಿಖ್ ರಾಜ ರಣಜಿತ್ ಸಿಂಗ್ ದೇವಾಲಯಕ್ಕೆ ಚಿನ್ನದ ಹೂಡಿಕೆಯನ್ನು ನೀಡಿದನು. ಮತ್ತು ಇತ್ತೀಚಿನ ಕಾಶಿ ವಿಶ್ವನಾಥ್ ಕಾರಿಡಾರ್ ಯೋಜನೆಯಿಂದ ದೇವಾಲಯದ ಸ್ಥಿತಿ ಇನ್ನಷ್ಟು ಸುಧಾರಣೆಯಾಗಿ ಪ್ರತಿದಿನ ಲಕ್ಷಾಂತರ ಭಕ್ತರು ವಿಶ್ವನಾಥನ ದರ್ಶನವನ್ನು ಪಡೆಯುತ್ತಿದ್ದಾರೆ. ಅಲ್ಲದೆ ಕಾಶಿ ನಗರವು ಕೇವಲ ಒಂದು ಧಾರ್ಮಿಕ ಸ್ಥಳವಾಗಿ ಮಾತ್ರ ಇರದೆ ಅದು ಆಧ್ಯಾತ್ಮಿಕವಾಗಿ ಒಂದು ಉತ್ತಮ ಕೇಂದ್ರವಾಗಿದೆ. ಕಾಶಿಯಲ್ಲಿ ನಡೆಯುವ ಗಂಗಾ ಆರತಿ, ಅಲ್ಲಿನ ರಸ್ತೆಗಳು, ಘಾಟ್ಗಳು ಮತ್ತು ಕಾಶಿಯಲ್ಲಿನ ಕಿರಿದಾದ ಗಲ್ಲಿಗಳಲ್ಲಿ ಎಲ್ಲವೂ ಶಿವನ ಹೆಸರನ್ನು ಹೊಂದಿಲ್ಲ ಒಂದು ವಿಧದಲ್ಲಿ ನೆನಪಿಸುತ್ತದೆ. ಶಿವಭಕ್ತರಿಗೆ ಕಾಶಿ ನಗರವು ಅತ್ಯಂತ ಪುಣ್ಯದಾಯಕ ಮತ್ತು ಜೀವನದಲ್ಲಿ ಒಮ್ಮೆಯಾದರೂ ವಿಶ್ವನಾಥನ ದರ್ಶನವನ್ನು ಮಾಡಲೇಬೇಕು ಎಂಬುದನ್ನು ತಿಳಿಸುತ್ತದೆ. ಇದಿಷ್ಟು ಕಾಶಿ ವಿಶ್ವನಾಥ ದೇವಾಲಯದ ಬಗೆಗಿನ ಒಂದು ಕಿರು ಮಾಹಿತಿಯಾಗಿತ್ತು. ಇಂಥ ಮತ್ತಷ್ಟು ಸನಾತನ ಧರ್ಮದ ವಿಷಯಗಳನ್ನು ಅರಿಯಲು ನಮ್ಮ ವಾಹಿನಿ ಕನ್ನಡ 3D ಸಿಟಿಯನ್ನು ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಮೇಲೆ ವಿಶ್ವನಾಥನ ಆಶೀರ್ವಾದವು ಸದಾ ನೆಲೆಸಲಿ. ಧನ್ಯವಾದಗಳು.